ಬಟ್ಟೆ ಬಿಚ್ಚಾಕೊಂಡ್ರ ವಿಡಿಯೋ ಇದೆ. SIT ಟೀಮ್ಗೆ ಒಂದು ಹಿಂಟ್ ಕೊಡ್ತಾ ಇದ್ದೀನಿ. ಅದರ ಸಂಪೂರ್ಣ ವಿಡಿಯೋಗಳು ಅಲ್ಲಿರುವ ಎಂಪ್ಲಾಯೀಸ್ಗಳ ಮೊಬೈಲ್ ಅಲ್ಲಿ ಇದೆ. ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಾ ಇರುವಂತ ಎಂಪ್ಲಾಯೀಸ್ ಏನಿದ್ದಾರೆ, ಅವರ ಮೊಬೈಲಲ್ಲಿ ನಿಮಗೆ ಬೇಕಾದಂತ ವಿಚಾರ ಇದೆ. ಇಷ್ಟು ಹೇಳಬಲ್ಲೆ. SIT ಟೀಮ್ಗೆ ಒಂದು ಹಿಂಟ್ ಕೊಡ್ತಾ ಇದ್ದೀನಿ. ನೀವು ಏನನ್ನ ಹುಡುಕ್ತಾ ಇದ್ದೀರಾ ಎವಿಡೆನ್ಸ್ ಅಂತ, ಭೀಮಾ ಏನನ್ನ ಬಂದಿದ್ದಾನೆ, ಅದರ ಸಂಪೂರ್ಣ ವಿಡಿಯೋಗಳು ಅಲ್ಲಿರುವ ಎಂಪ್ಲಾಯೀಸ್ಗಳ ಮೊಬೈಲ್ ಅಲ್ಲಿ ಇದೆ. ನಮ್ಗೆ ಹೆಂಗ್ ಗೊತ್ತಾಯ್ತು? ಅದು ಗೌಪ್ಯ. ಸರ್ಕಾರ, SIT ಯಾವ ಎವಿಡೆನ್ಸ್ ಅನ್ನ ದಣಿ ಏನೋ ಚಿಕ್ಕ ದಣಿ, ದೊಡ್ಡ ದಣಿ ಅವರ ಮಕ್ಕಳ ವಿರುದ್ಧ ಹುಡುಕ್ತಾ ಇದೆ, ಅದರ ಎವಿಡೆನ್ಸು ವಿಡಿಯೋ ಮತ್ತೆ ಫೋಟೋಗ್ರಫಿ ವಿಡಿಯೋಸ್ ಇದೆ. ನೂರಾರು ವಿಡಿಯೋ ಇದೆ. ಮಾಡಿದ್ದಾರೆ, ಸ್ಪಾಟಲ್ಲಿ ಮಾಡಿದ್ದಾರೆ. ಬಟ್ಟೆ ಬಿಚ್ಚಾಕೊಂಡ್ರ ವಿಡಿಯೋ ಇದೆ ಎಂಪ್ಲಾಯೀಸ್ ಮೊಬೈಲಲ್ಲಿ. ಇನ್ನು ಇದಕ್ಕಿಂತ ಏನು ಹಿಂಟ್ ಕೊಡಬೇಕು? SIT ಅಲ್ಲಿ ಕಾಲಿಡಕ್ ಮುಂಚೆ ನಾವು ಅವ್ರಿಗೆ ಎಲ್ಲಿ ಎವಿಡೆನ್ಸ್ ಸಿಗುತ್ತೆ ಅಂತಾನೂ ಕೊಡ್ತಾ ಇದ್ದೀವಿ. That is the level of research ನಮ್ಮ ಟೀಮು. ನಿಮಗೆ ಗೊತ್ತಾ, ಟೀಮ್ ಅಂದ್ರೆ ಹುಡುಗರಲ್ಲ ಕಣೋ. A team of girls, a team of lawyers, ಹೆಣ್ಮಕ್ಳು ಕೆಲಸ ಮಾಡಿದ್ದು ಧರ್ಮಸ್ಥಳದಲ್ಲಿ. ಯಾಕಂತಂದ್ರೆ ಹೆಣ್ಮಕ್ಳು ಹೋದ್ರೆ ಯಾರಿಗೂ ಡೌಟೇ ಬರಲ್ಲ. ಟೀಮ್ ಅಂದ್ರೆ ನಮ್ಮ ಹುಡುಗರೇನಲ್ಲ, ಖಂಡಿತ ಹುಡುಗರನ್ನ ಕಳ್ಸಲ್ಲ. ಯಾಕೆ ಅಂತಂದ್ರೆ ಹುಡುಗರನ್ನ ನೋಡಿದ್ರೆ ಅವ್ರಿಗೆಲ್ಲ ಡೌಟ್ ಬರ್ತದೆ. ಹೆಣ್ಮಕ್ಳೇ ಕೆಲಸ ಮಾಡ್ರು. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು. ಧರ್ಮಸ್ಥಳದ ವಿಷಯದಲ್ಲಿ ಹೆಣ್ಮಕ್ಳು ರಾಂಗ್ ಗುರು. ಕಳೆದ 15 ದಿವಸದಲ್ಲಿ our females, especially most of them are lawyers, voluntary ಆಗಿ ಧರ್ಮಸ್ಥಳಕ್ಕೆ ಹೋಗಿ ಕೆಲಸ ಮಾಡಿದ್ದಾರೆ. ಸಾಕಷ್ಟು ಎವಿಡೆನ್ಸ್ ಅನ್ನ, ಇನ್ಫಾರ್ಮೇಶನ್ ಎಕ್ಸ್ಟ್ರಾಕ್ಟ್ ಮಾಡಿದ್ದೀವಿ. ಮನ್ಸು ಮಾಡಿದ್ರೆ ಎಂಪ್ಲಾಯೀಸ್, ಧರ್ಮಸ್ಥಳದ ಎಂಪ್ಲಾಯೀಸ್ ಇದಾರಲ್ಲ, ದೇವಸ್ಥಾನದ ಎಂಪ್ಲಾಯೀಸ್ ಇದಾರಲ್ಲ, ಅವರ ಮೊಬೈಲಲ್ಲಿ ಈ ಕೇಸ್ಗೆ ಸಂಬಂಧಪಟ್ಟಂಗೆ ನೂರಾರು ಎವಿಡೆನ್ಸ್ ಇದೆ. ಇನ್ನು ಇದಕ್ಕಿಂತ ಏನ್ ಕೊಡ್ಲಪ್ಪ? ನೀವು ಕೇಳ್ಬೋದು ನಮ್ಗೆ ಹೆಂಗೆ ಗೊತ್ತಾಯ್ತು ಅಂತ. See, that is our capacity. ಅದು ನಮ್ಮ ಕೆಪಾಸಿಟಿ. ನೀವು ಅದನ್ನ ಡೆಸ್ಟ್ರಾಯ್ ಮಾಡಿದ್ರು ಕೂಡ ಕಾಪಿ ಅಂತೂ ಇದೆ. ನೀವು ಅದನ್ನ ಡೆಸ್ಟ್ರಾಯ್ ಮಾಡಿದ್ರು ಕೂಡ ಕಾಪಿ ಅಂತೂ ಇದೆ. When the time comes, we'll submit it to the competitive investigation authority. ನೀವೇನೂ ಮಾಡಬೇಕಾಗಿಲ್ಲ. ನಿಮ್ಗೆ ಎವಿಡೆನ್ಸ್ ಬೇಕಾ SITಗೆ? ಆ ಎಂಪ್ಲಾಯೀಸ್ ಇದ್ರಲ್ಲ, ಆ ಧರ್ಮಸ್ಥಳದ ಎಂಪ್ಲಾಯೀಸ್ ಇದ್ರಲ್ಲ, ಅಷ್ಟೂ ಎಂಪ್ಲಾಯೀಸ್ಗಳಿಗೆ ನೋಟಿಸ್ ಕೊಟ್ಟು ಆ ಮೊಬೈಲ್ಗಳಲ್ಲಿ ಈ ಘಟನೆಗೆ ಸಂಬಂಧಪಟ್ಟಂತ ವಿಡಿಯೋಗಳು ಬೇಕು ಅಂತ ಒಂದು ನೋಟಿಸ್ ಕೊಡಿ. ನಿಮ್ಗೆ ನೂರಾರು ವಿಡಿಯೋ, ನೂರಾರು ಎವಿಡೆನ್ಸ್ ಅವ್ರ ಮೊಬೈಲಲ್ಲಿ ಇದೆ. We have given the lead. ಬಳಸ್ಕೊಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಹಂಗಂತ ಡೆಸ್ಟ್ರಾಯ್ ಮಾಡಕ್ ಹೋದ್ರೆ ಅದರ ಕಾಪಿ ಎಲ್ಲೋ ಒಂದ್ ಕಡೆ ಇದೆ. ಯಾವ ಮಟ್ಟಕ್ಕೆ ಚಟ್ಟ ಕಟ್ಟಿದೀವಿ ಅಂತಂದ್ರೆ ಮಿಸ್ಕಾಕ್ ಆಗ್ಬಾರ್ದು, ಮಿಸ್ಕಕ್ ಆಗ್ಬಾರ್ದು ಈ ಕೇಸಲ್ಲಿ.
ಧರ್ಮಸ್ಥಳದ ಎಂಪ್ಲಾಯೀಸ್ ಮೊಬೈಲಲ್ಲಿ ನೂರಾರು ಎವಿಡೆನ್ಸ್ ರೂಪದಲ್ಲಿ ವಿಡಿಯೋಸ್ ಇದೆ. SIT ಅದನ್ನ ಬಳಸ್ಕೊಬೇಕು. ಯಾಕಂದ್ರೆ ನಿಮ್ಗೆ ಕೆಲಸ ಕಡಿಮೆ ಆಗಲಿ, ಈ ಕೇಸು ಜಲ್ದಿ ಇನ್ವೆಸ್ಟಿಗೇಷನ್ ಆಗಿ ಚಾರ್ಜ್ ಶೀಟ್ ಆಗಬೇಕು ಅಂತಂದ್ರೆ ನಿಮಗೆ ಸಮಯ ಸಮಯಕ್ಕೆ ತಕ್ಕಂಗೆ ಲೀಡ್ ಕೊಡ್ತಾ ಹೋಗ್ತೀವಿ. ನಿಮಗೆ ಕಾಪಿ ಬೇಕಂದ್ರೂ ಕೂಡ ನಾವು ಪೋಸ್ಟ್ ಮಾಡ್ತೀವಿ. ಇನ್ನು ಇದಕ್ಕಿಂತ ಏನಪ್ಪಾ ಬೇಕು? SIT ಹೋಗಕ್ ಮುಂಚೆ ಒಂದು ದೊಡ್ಡ ತನಿಖೆನೇ ನಡೆದಿದೆ. Without disturbing the evidences and the circumstantial facts, there was an investigation done. ನಾವು ಮಾಡಿದಂತೂ ಅಲ್ಲ, ಅಂತಾರಾಷ್ಟ್ರೀಯ ಮಾಧ್ಯಮವೊಂದು ಬೀಡು ಬಿಟ್ಟು ಇದಕ್ಕೆ ಸಂಬಂಧಪಟ್ಟಂತ ಸಾಕಷ್ಟು ಎವಿಡೆನ್ಸ್ಗಳನ್ನ ಕಲೆ ಹಾಕಿದೆ. SIT ಪೊಲೀಸರು ಏನಾದರೂ ದಣಿಗಳಿಗೆ ಸರ್ಕಾರದ ಒತ್ತಡಕ್ಕೆ ಏನಾದರೂ ಮಾಡಿದ್ರೆ ಈ evidence it will be in public domain and you will be destroyed. ನಿಮ್ ಯೂನಿಫಾರ್ಮ್ ಬಿಚ್ಚೋಗುತ್ತೆ. ಧರ್ಮಸ್ಥಳದ ಎಂಪ್ಲಾಯಿಗಳ ಮೊಬೈಲಲ್ಲಿ, ನೌಕರರ ಮೊಬೈಲಲ್ಲಿ ನಿಮಗೆ ಬೇಕಾದಂತ ಈ ಹತ್ಯಾಕಾಂಡಕ್ಕೆ ಬೇಕಾದಂತ ವಿಡಿಯೋಗಳು, ವಾಯ್ಸ್ ರೆಕಾರ್ಡು, ಫೋಟೋಗಳು ಉಂಟು. Don't worry. ಆಮೇಲೆ ದಣಿಗಳೇನಾದರೂ ಆ ಮೊಬೈಲ್ಗಳೇ ಎಲ್ಲ ಮೊಬೈಲ್ ಎತ್ಕೊಂಡ್ಬಂದು ಡೆಪಾಸಿಟ್ ಮಾಡಿ ಅಂತಂದ್ರೆ ಅದರ ಒಂದಷ್ಟು ಮಾಹಿತಿಗಳು already it has been secured. SIT ಹೋಗಕ್ ಮುಂಚೆ ಅಲ್ಲಿ ಎವಿಡೆನ್ಸ್ ಸೆಕ್ಯೂರ್ ಆಗಿದೆ. ಅಕಸ್ಮಾತ್ SITಗೆ ಸೆಕ್ಯೂರ್ ಮಾಡೋಕ್ಕಾಗಿಲ್ಲ ಅಂತಂದ್ರೆ ನಿಮ್ಮ incapability that will come in public domain. ಹಾಗಾಗಿ ದಯಮಾಡಿ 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 ನ್ಯಾಯಯುತವಾಗಿ ಕೆಲಸ ಮಾಡಿ SIT. Chetan, Anuchetan, ನಿಮ್ಮ ತಂದೆ ನಾರಾಯಣ್ ಗೌಡ್ರು ಬೆಂಗಳೂರಿನ ಜಾಯಿಂಟ್ ಕಮಿಷನರ್ ಆಗಿದ್ರು. ಇಲ್ಲೇ ಡಾಲರ್ಸ್ ಕಾಲೋನಿನಲ್ಲಿ ಮನೆ ಇದೆ. ಕೋಲಾರ ಕಡೆಯವ್ರು ಅನ್ಕೊಂತೀನಿ, ಒಕ್ಕಲಿಗರ ಫ್ಯಾಮಿಲಿ. ಅನುಚೇತ್, ನೀವು ಬೆಂಗಳೂರಿನ ಜಾಯಿಂಟ್ ಕಮಿಷನರ್ ಫಾರ್ ಟ್ರಾಫಿಕ್ ಆಗಿದ್ರೆ ರೀಸೆಂಟ್ ಆಗಿ I think posting ಆಗಿದೆ ನಿಮ್ಗೆ. ಜನರ ನಂಬಿಕೆನ ದಯಮಾಡಿ ಉಳಿಸ್ಕೊಳ್ಳಿ IPS ಅಧಿಕಾರಿಗಳು. ಮೊಹಂತಿ ಅವರಿಗೆ ತಮ್ಮದೇ ಆದ ಒಂದು ರಿಪ್ಯುಟೇಷನ್ ಇದೆ. ಅಂಡ್ my dear Mohanty ಅವರೇ, ದಯಮಾಡಿ ಈ ತನಿಖೆಯನ್ನ ಚುರುಕುಗೊಳಿಸಬೇಕು. ಬೇಕಾದಂತ ಇನ್ಫ್ರಾಸ್ಟ್ರಕ್ಚರ್ ಅನ್ನ ನಾವು ಮಾನಿಟರ್ ಮಾಡ್ತಾ ಇರ್ತೀವಿ. Our team will be monitoring SIT. SIT ಅನ್ನು ನಾವು ಮಾನಿಟರ್ ಮಾಡ್ತಾ ಇರ್ತೀವಿ. Whether you want or not, default ನಾವು ಮಾನಿಟರ್ ಮಾಡ್ತೀವಿ. ನೀವು ಅದು ಮಾಡಬೇಡಿ ಅಂತಲೂ ಹೇಳಲಿಕ್ಕಾಗಲ್ಲ. We will monitor it, our team will monitor it. Okay, ಫಿಸಿಕಲಿಗೂ ಕೂಡ ಅಲ್ಲಿ ಆಲ್ರೆಡಿ ಒಂದು ಅಂತಾರಾಷ್ಟ್ರೀಯ ಮಾಧ್ಯಮಗಳು, 2-3 ಮಾಧ್ಯಮಗಳು ಅಲ್ಲಿ ಆಲ್ರೆಡಿ ಬೀಡ್ಬಿಟ್ಟಿದೆ. ನಮ್ಮ ಟೀಮು, ಹೆಣ್ಮಕ್ಳ ಟೀಮು ಕೂಡ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸಾಕಷ್ಟು ಡೇಟಾನ ಕಲೆಕ್ಟ್ ಮಾಡಿದ್ದೀವಿ. ಇದೆಲ್ಲ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಮಾಡಿದೆ. ಯಾಕಂದ್ರೆ ನಮಗೊಂದು ಭಯ ಇತ್ತು, ಎಲ್ಲಾದ್ರೂ ಈ ಎವಿಡೆನ್ಸ್ಗಳನ್ನ ಡೆಸ್ಟ್ರಾಯ್ ಮಾಡ್ಬಿಡ್ತಾರಾ ಅಂತ ಒಂದು ಭಯ ನಮ್ಮಲ್ಲಿ ಕಾಡ್ತಾ ಇತ್ತು. ಆಮೇಲೆ ಈ ಕೇಸಲ್ಲಿ ಏನಾದ್ರೂ ನ್ಯಾಯ ಆಗಿಲ್ಲ ಅಂತಂದ್ರೆ ಜನ ಬೆಚ್ಚ ಬಿದ್ದು ಬಿಡ್ತಾರೆ. ಆಮೇಲೆ ನಾವು ಮಾಡಿದ್ದು ಮಣ್ಣಾಗಬಾರ್ದು. ಹಾಗಾಗಿನೇ ಆಲ್ರೆಡಿ ಒಂದಷ್ಟು ಎವಿಡೆನ್ಸ್ಗಳನ್ನ ಕಲೆ ಹಾಕಿದೀವಿ. ಅನಾನಮಸ್ ಲೆಟರ್ ಅಲ್ಲಿ ನಿಮ್ಗೆ ಏನಾದರೂ ಎವಿಡೆನ್ಸ್ಗಳು ಸಿಡಿ ರೂಪದಲ್ಲಿ ತಮ್ ಡ್ರೈವ್ ಅಲ್ಲಿ ಬಂತು ಅಂತಂದ್ರೆ ಪಾಸಿಬಲಿ ಅದು ಸಾರ್ವಜನಿಕ ಹಿತಾಸಕ್ತಿಲಿ ಕೆಲಸ ಮಾಡಿರೋರು ನಿಮಗೆ ಕೊಡ್ತಾರೋ ಅಂತ ಒಂದು ಕೊಡುಗೆ SIT ಅವರೇ. ದಯಮಾಡಿ ಅದನ್ನ ಸ್ವೀಕಾರ ಮಾಡಿ ಸಂಬಂಧಪಟ್ಟವ್ರ ಹತ್ರ ಅಂಡ್ do it legal ಆಗೇ ಮಾಡಿ. ಯಾಕಂತಂದ್ರೆ ನಾವು SITಗೆ ಒಂದೇ ಒಂದು ಹಿಂಟ್ ಕೊಡ್ತಾ ಇರೋದು, ಅಟ್ ಎನಿ ಕಾಸ್ಟ್ ಸಾಧ್ಯವಾಯ್ತು ಅಂದ್ರೆ involve CBI and ED, ಇಡಿನ involvement ಮಾಡ್ಕೊಳ್ಳಿ. ಯಾಕೆಂದ್ರೆ ಧರ್ಮಸ್ಥಳದಲ್ಲಿ ಹರಿತಾ ಇರುವಂತ ಈ ದುಡ್ಡು ಇದೆಯಲ್ಲ, ಈ ದುಡ್ಡಿಗೆ ಅವ್ರ ಅಕೌಂಟ್ಸ್ಗಳು ಫ್ರೀಸ್ ಆಗ್ಬೇಕು. ಯಾಕಂದ್ರೆ they are going to tamper the evidences, ಎವಿಡೆನ್ಸ್ಗಳನ್ನ tamper ಮಾಡುವಂತ ಎಲ್ಲಾ ಸಾಧ್ಯತೆಗಳಿದೆ. ಅವ್ರ ಹತ್ರ ಇರುವಂತ ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ಹಣವನ್ನ ಬಳಸಿ ಇನ್ಫ್ಲೂಯೆನ್ಸ್ ಮಾಡುವಂತ ಸಾಧ್ಯತೆ ಇದೆ. So I request, we have already written to CBI and ED. ED ಮತ್ತೆ ಸಿಬಿಐಗೆ ಇನ್ವಾಲ್ವ್ಮೆಂಟ್ ಆಗಿ ಈ ಕೇಸಲ್ಲಿ ಒಂದು ಪ್ರೈಮಾ ಫೇಶಿಯಾ ಏನಾದರೂ ಎವಿಡೆನ್ಸ್ ಸಿಕ್ಕರೂ ಸಹ ಅವರ ಅಕೌಂಟ್ಸ್ ಫ್ರೀಸ್ ಆಗುತ್ತೆ. ಬೇಕಾದಂತ ಮಾಹಿತಿಯನ್ನ SIT ಬೇಕಾದ್ರೆ ಹೇಳಿ, ಅದು ನಿಮಗೆ ತಲುಪುತ್ತೆ. We will help you, okay? ಸಾಕಷ್ಟು ಜನ ಕೆಲಸ ಮಾಡಿದ್ದಾರೆ ಪಾಪ. Okay, technically, researchically, lot of teams have worked. ಅಂತಾರಾಷ್ಟ್ರೀಯ ಮಾಧ್ಯಮಗಳು, ಎರಡು ಮಾಧ್ಯಮಗಳು, ಇಂಡಿಯಾ, ಭಾರತದ ಬೆಂಗಳೂರು ಮಾಧ್ಯಮಗಳಿಗೆ ಅಥವಾ ಕರ್ನಾಟಕದ ಮಾಧ್ಯಮಗಳಿಗೆ ಬೇಕೋ ಬೇಡ, ನೀವೇನಿದ್ರು ಹೆಡ್ಲೈನ್ಸ್ ಮಾಡಕ್ ಸರಿ ಇರ್ಲಿ, ಅಟ್ಲೀಸ್ಟ್ ಹೆಡ್ಲೈನ್ಸ್ ಆದ್ರೂ ಮಾಡಲ್ಲ, ನಮ್ಗೆ ಖುಷಿ ಇದೆ. We are proud of you guys that at least ನಾನೇ ಹೆಡ್ಲೈನ್ಸ್ ಮಾಡಿದ್ರಿ. ಬಟ್ ಆದ್ರೆ ಈ ಕೇಸಲ್ಲಿ ಸಾಕಷ್ಟು ಡೇಟಾ ಧರ್ಮಸ್ಥಳದ ಎಂಪ್ಲಾಯೀಸಿನ ಮೊಬೈಲ್ಸ್ ಅಲ್ಲಿ ಇದೆ ನೋಡಿ. ಈ ವಿಚಾರ ದಣಿಗಳು ನೋಡ್ತಾ ಇರ್ತಾರೆ. ದಣಿಗಳು ಹಿಂಸೆ ಕೊಟ್ಟು ಆ ಮೊಬೈಲ್ಗಳನ್ನ ಕಿತ್ಕೊಳಕ್ಕೆ ಮುಂಚೆ SIT ಅವರು ಒಂದು ಆದೇಶ ಮಾಡಿ, ಧರ್ಮಸ್ಥಳದ ಯಾವುದೇ ಎಂಪ್ಲಾಯಿ ಆ ಜಾಗ ಬಿಟ್ಟು ಹೋಗ್ಬಾರ್ದು ಒಂದು. ಎರಡನೇದಾಗಿ ಆ ಮೊಬೈಲ್ಗಳನ್ನ ಯಾರ ಕೈಗೂ ಕೊಡಬಾರ್ದು, ಎರಡನೇ ಆದೇಶ. ಮೂರನೇದಾಗಿ ಒಂದು ಜನರಲ್ ಆದೇಶ ಮಾಡಿ SIT, ನಾವು ಕರೆದಾಗ ಬಂದು ಆ ಮೊಬೈಲ್ಗಳನ್ನ ಡ್ಯಾಮೇಜ್ ಮಾಡಿದಿರ, ಅಲ್ಲಿರೋ ಡಾಟಾನ ಡೆಸ್ಟ್ರಾಯ್ ಮಾಡಿದಿರ, ಬಂದು ಅದೇನೋ ನಮ್ ಜೊತೆ ಡೆಪಾಸಿಟ್, ನಮ್ ಜೊತೆ ಕೂತು ಅದನ್ನ ಅದ್ರಲ್ಲಿ ಏನಾದ್ರೂ ಈ ಕೇಸ್ಗೆ ಸಂಬಂಧಪಟ್ಟಂತ ಎವಿಡೆನ್ಸ್ ಇದ್ರೆ ನಮ್ಗೆ ಡೆಪಾಸಿಟ್ ಮಾಡಬೇಕು ಅಂತ ಒಂದು ಅಫಿಷಿಯಲ್ ಆರ್ಡರ್ ಮಾಡಿ SIT. 100% ಯಾರು ಕೂಡ ಮಿಸ್ಕಕ್ಕಾಗಲ್ಲ. ಬಟ್ ದಣಿಗಳು ವಿಡಿಯೋ ನೋಡೇ ನೋಡ್ತಾರೆ. ದಣಿಗಳೇನೋ ಮಾಡಿದ್ರೆ ಬ್ಯಾಕಪ್ ಅಂತೂ ಇದ್ದೇ ಇದೆ. ಆಲ್ರೆಡಿ SITಗಿನ ಮುಂಚೆನೇ ಒಂದಷ್ಟು ಬ್ಯಾಕಪ್ಗಳಾಗಿದೆ, ತೊಂದರೆ ಏನಿಲ್ಲ. ದಣಿಗಳು ಆಕ್ಟಿವೇಟ್ ಆಗ್ತಾರೆ, ನಂಗೆ ಚೆನ್ನಾಗಿ ಗೊತ್ತಿದೆ. ಬಟ್ ದಣಿಗಳು ಚಾಪೆ ಕೆಳಗಡೆ ನುಗ್ಗಿದ್ರೆ ರಂಗೋಲಿ ಕೆಳಗಡೆ ಆಲ್ರೆಡಿ ಯಾರೋ ನುಗ್ಗಿ ಕೆಲಸನೂ ಮಾಡಿದ್ದಾಗೋಯ್ತು. ವಿತೌಟ್ ಟಚಿಂಗ್ ದೆಮ್ ಆ data, without touching any mobile, ಯಾರದೇ ಮೊಬೈಲ್ನ ಟಚ್ ಮಾಡದೆ ಡೇಟಾಗಳನ್ನ ಸಂಬಂಧಪಟ್ಟಂತವರು ಹುಡುಕಿದ್ದಾರೆ. ಅಲ್ಲಿರುವಂತ ಎಂಟೈರ್ ಎಂಪ್ಲಾಯೀಸು ಯಾರು ಕೂಡ ಕೆಲಸ ಬಿಟ್ಟು ಓಡೋಗ್ಬಾರ್ದು. ಒಂದು ಆದೇಶ ಮಾಡಿ. ಧರ್ಮಸ್ಥಳದ ಎಂಪ್ಲಾಯೀಸು ಯಾರು ಕೂಡ ಕೆಲಸ ಬಿಟ್ಟು ಹೋಗ್ಬಾರ್ದು, ರಜೆ ಹಾಕ್ಬಾರ್ದು, ಎಲ್ಲಿ ಹೋಗ್ಬಾರ್ದು. ಅವರು ಅಲ್ಲೇ ಇರಬೇಕು. ಅವ್ರ ಮೊಬೈಲನ್ನ ಯಾರ ಕೈಗೂ ಕೊಡಬಾರ್ದು. ಒಂದು ಜನರಲ್ ಆದೇಶ ಮಾಡಿ. ನಿಮ್ಗೆ ಯಾರ್ಯಾರ ಮೊಬೈಲಲ್ಲಿ ಏನಿದೆ ಅಂತ ಬೇಕಾದ್ರೆ ನಿಮ್ಗೆ SIT ಅವ್ರಿಗೆ ಮಾಹಿತಿ ಕೂಡ ಬರ್ತದೆ. ಯಾರ್ಯಾರ ಮೊಬೈಲಲ್ಲಿ SITಗೆ ಬೇಕಾದಂಥ ಎವಿಡೆನ್ಸ್ಗಳಿದೆ, ಬೇಕಾದ್ರೆ ಅವರ ಹೆಸರುಗಳು, ಎಂಪ್ಲಾಯ್ಮೆಂಟ್ ಎಲ್ಲ ಡೀಟೇಲ್ಸು ನಿಮ್ಗೆ ಸಿಗುತ್ತೆ. ಅವರೇ ಕಳಿಸ್ತಾರೆ. ನೀವು ಏನು ಯೋಚನೆ ಮಾಡಬೇಡಿ. ನಾನು ಯಾಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತಂದ್ರೆ, ಬರೀ SIT ಮಾಡಿ ಚಪ್ಪಾಳೆ ಹೊಡೆದ್ರೆ ಸಾಲದು, ನಮಗೆ ನಾವು ಖುಷಿ ಪಡ್ಕೊಳಕ್ಕೆ ಇಷ್ಟ ಇಲ್ಲ. ನಾನು ಹೇಳೋದಲ್ಲ, ಮೊಹಂತಿ ಅನುಚೇತ್ IPS Mohanty ಅವರು, ಅಲ್ಲಿ ಸಂಬಂಧಪಟ್ಟಂತ IPS ಅವರು ದಣಿಗೆ ಕೋಳ ಹಾಕ್ಬೇಕು, ರೇಪ್ ಮಾಡಿದವ್ರಿಗೆ ಕೋಳ ಹಾಕ್ಬೇಕು, ಅವ್ರ ಮಕ್ಕಳು ರೇಪ್ ಮಾಡಿ ಗ್ಯಾಂಗ್ ರೇಪ್ ಮಾಡಿದ್ರಲ್ಲ ಅವ್ರಿಗೆ ಕೋಳ ಹಾಕ್ಬೇಕು, ಮುಚ್ಚ ಹಾಕ್ದಂಥವ್ರಿಗೆ ಕೋಳ ಹಾಕ್ಬೇಕು. ಆಮೇಲೆ ಸಾಕಷ್ಟು ಜನ SITಗೆ ಎಂಪ್ಲಾಯೀಸು ನಿಮಗೆ ಪ್ರಾಸಿಕ್ಯೂಷನ್ ವಿಟ್ನೆಸ್ ಆಗ್ಲಿಕ್ಕೆ ರೆಡಿ ಇದ್ದಾರೆ. ಒಂದೇ ಒಂದು SIT ಮಾಡಬೇಕಾಗಿರೋದು, ಅವರೆಲ್ಲ ಭಯ ಬಿದ್ದಿದ್ದಾರೆ. ಸರ್, ನಾವೇನಾದ್ರೂ ಹೇಳಕ್ ಹೋದ್ರೆ ನಮ್ಮನ್ನು ಹೊರಗಡೆ ಹಾಕ್ಬಿಡ್ತಾರೆ ಪೊಲೀಸರು. ಒಂದು ಆದೇಶ ಮಾಡಿ, ಈ ಕೇಸ್ಗೆ ಸಂಬಂಧಪಟ್ಟಂತ ಯಾರೇ ಎವಿಡೆನ್ಸ್ ಕೊಡ್ಬೇಕಾಗಿರ್ಲಿ ಅವ್ರಿಗೆ ಪ್ರೊಟೆಕ್ಷನ್ ಕೊಡ್ತೀವಿ, ಪ್ರಾಸಿಕ್ಯೂಷನ್ ವಿಟ್ನೆಸ್ ಮಾಡ್ಕೊಂತೀವಿ, ಅವ್ರಿಗೆ ಬಹುಮಾನ ಕೊಡ್ತೀವಿ ಅಂತ ಒಂದು ಅನೌನ್ಸ್ ಮಾಡಿ. ಅವರೆಲ್ಲ ಅವ್ರ ಹತ್ರ ಎಲ್ಲರ ಹತ್ರ ಎವಿಡೆನ್ಸ್ ಇದೆ. ನೀವೇನ್ ಅನ್ಕೊಂಡಿದ್ದೀರಾ SIT evidence ಇಲ್ಲ ಅಂತನಾ? ನೂರಾರು ವಿಡಿಯೋಸ್ ಇದೆ, ರೇಪ್ದು, ಕಿಡ್ನಾಪ್ದು, ಕೊಲೆ ಮಾಡಿರೋದು, ಮಾಡ್ತಾ ಇರೋದು ನೂರಾರು ವಿಡಿಯೋ ಇದೆ. ಬಟ್ ಅವರೆಲ್ಲ ನಿಮಗೆ SITಗೆ ಬಂದು ಡೆಪಾಸಿಟ್ ಮಾಡಬೇಕು ಅಂತಂದ್ರೆ ಅವ್ರಿಗೆ ಪ್ರೊಟೆಕ್ಷನ್ ಕೊಡಬೇಕು ಅಂತ ನೀವೇ SIT ಅವ್ರ ಗೈಡ್ಲೈನ್ಸ್ ಮಾಡಬೇಕು. ಆಮೇಲೆ ಅವ್ರಿಗೆ ಪ್ರೊಟೆಕ್ಷನ್ ಕೊಟ್ಟು ಅವ್ರ ಐಡೆಂಟಿಟಿನ ರಿವೀಲ್ ಮಾಡ್ದಿರಾ ಸೀಕ್ರೆಟ್ ಆಗಿರ್ತೀವಿ, ಅವ್ರಿಗೆ ಬೇಕಾದಂತ ಸವಲತ್ತುಗಳನ್ನ ಕೊಡ್ತೀವಿ ಅಂತ ನೀವೇನಾದರೂ ಅನೌನ್ಸ್ ಮಾಡಿದ್ರೆ ನಿಮ್ಮ ಹತ್ರ ನೂರಾರು ವಿಡಿಯೋ ಬಂದ್ಬೀಳುತ್ತೆ. ಎವಿಡೆನ್ಸ್ಗೆ ಕೋಡ ಒಂದು ನಿಮಿಷದಲ್ಲಿ ಹಾಕ್ಬೋದು, ಬೇಡಿ ಒಂದು 5 ನಿಮಿಷದಲ್ಲಿ ಹಾಕ್ಬೋದು. This is the level of working. ಯಾರ್ಯಾರ ಮೊಬೈಲಲ್ಲಿ ಇದೆ ನಿಮ್ಗೆ ಲೆಟರ್ ಬರುತ್ತೆ. SIT ಒಂದು ಅಡ್ರೆಸ್ ಅನ್ನ ನಮೂದಿಸಿದ್ರೆ ಒಂದು ವಾಟ್ಸಪ್ ನಂಬರ್ ಅನ್ನ ಸಾರ್ವಜನಿಕರ ಇನ್ಫಾರ್ಮೇಶನ್ಗೋಸ್ಕರ ಒಂದು ಅಫಿಷಿಯಲ್ ನಂಬರ್ ಅನ್ನ SIT announce ಮಾಡಬೇಕಾಗತ್ತೆ. ಅದೇ SIT ಅದೇ ನಂಬರ್ಗೆ ಮಿಸ್ಸಿಂಗ್ ಪೀಪಲ್ಗೆ ನೀವು ಒಂದು ನೋಟಿಸ್ ಅನ್ನ ಹಾಕಬೇಕು ಮತ್ತೆ ಅನೌನ್ಸ್ಮೆಂಟ್ ಅನ್ನ ನೀವು ನೋಟಿಸ್ ಹಾಕಿ ನಾವು ಅನೌನ್ಸ್ ಮಾಡ್ತೀವಿ. ಅಫಿಷಿಯಲ್ ಆಗಿ SIT missing ಪೀಪಲ್ಗೆ ಒಂದು official WhatsApp number, government number ಅನ್ನ ನೀವು ಅನೌನ್ಸ್ ಮಾಡಿದ್ರೆ, ಆಮೇಲೆ ಅದೇ ಮಿಸ್ಸಿಂಗ್ ನಂಬರ್ಗೆ ಏನೋ ನಿಮ್ಗೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಅಥವಾ ಮಾಹಿತಿ ಕೊಡ್ಲಿಕ್ಕೆ ರೆಡಿ ಇದ್ದಾರೆ. ಅದೇ ಮೊಬೈಲ್ ನಂಬರ್ಗೆ ನಿಮ್ಗೆ ಎವಿಡೆನ್ಸ್ ಕೂಡ ಬರುತ್ತೆ. You will get evidence. ಯಾವ ಎವಿಡೆನ್ಸು? ಕೊಲೆ ಆಗಿರೋ ಎವಿಡೆನ್ಸು, ಅತ್ಯಾಚಾರ ಆಗಿರೋ ಎವಿಡೆನ್ಸು. ಬಟ್ ಒಂದೇ ಒಂದಷ್ಟು ಅಫಿಷಿಯಲಿ ನೀವು ಒಂದು ಆದೇಶವನ್ನ ಮಾಡಬೇಕಾಗತ್ತೆ ರಾಜ್ಯ ಸರ್ಕಾರ ಅಂಡರ್ SIT stating that ಯಾರೇ ಎವಿಡೆನ್ಸ್ ಕೊಟ್ಟರು, ಯಾರೇ ಮೊಬೈಲ್ ಅಲ್ಲಿ ಇರುವಂತ ಏನೋ ವಿಡಿಯೋ ಮತ್ತೆ ಫೋಟೋಗ್ರಫಿ ಕೊಟ್ಟರು ಅವ್ರಿಗೆ ತೊಂದರೆ ಕೊಡಲ್ಲ, ಅವರನ್ನ ಪ್ರಾಸಿಕ್ಯೂಷನ್ ವಿಟ್ನೆಸ್ ಮಾಡ್ಕೊಂತೀವಿ, ಅವರ ಹೆಸರನ್ನ ಎಲ್ಲೂ ಕೂಡ ಬಾಯಿ ಬಿಡಲ್ಲ, ಮತ್ತೆ ಅವರ ವಿಚಾರವನ್ನ ಗೌಪ್ಯವಾಗಿಡ್ತೀವಿ, ಆಮೇಲೆ ಮಾಹಿತಿ ಕೊಡ್ಲಿಕ್ಕೆ ಬರುವಂತ ಎವಿಡೆನ್ಸ್ಗಳನ್ನ ಓಪನ್ ಆಗಿಬಿಟ್ರೆ ಅಲ್ಲಿರೋ, ಆಮೇಲೆ ಆ ಎಂಟೈರ್ ಧರ್ಮಸ್ಥಳದಲ್ಲಿರುವಂತ ಆ ಪೊಲೀಸವ್ರನ್ನ ಟ್ರಾನ್ಸ್ಫರ್ ಮಾಡಿ. ರಾಜ್ಯ ಸರ್ಕಾರ SIT should remove. ಅಲ್ಲೊಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಕೂಡ ಆ ಧರ್ಮಸ್ಥಳದವ್ರನ್ನ ಇಡಬೇಡಿ. ಉತ್ತರ ಕರ್ನಾಟಕದ ಯಾವ್ದೋ ಪೊಲೀಸ್ ಸ್ಟೇಷನ್ ಇಂದ ಎಕ್ಸ್ಟ್ರಾಕ್ಟ್ ಮಾಡ್ಕೊಂಬಂದು ಅಲ್ಲಿ ಹಾಕಿ. ಅಲ್ಲಿರುವ ಆ ಧರ್ಮಸ್ಥಳದಲ್ಲಿರೋ ಬೆಳ್ತಂಗಡಿ ಪೊಲೀಸರು 420ಗಳು, ಅವ್ರಿಗೆ ಎಲ್ಲಾ ಗೊತ್ತು. ಅವ್ರಿಗೆ ಅವ್ರ ಮೊಬೈಲಲ್ಲೇ ನೂರಾರು ವಿಡಿಯೋ ಇದೆ. ಅದು ಹೇಳ್ತೀನಿ, ಪೊಲೀಸ್ ಅವ್ರ ಮೊಬೈಲಲ್ಲೇ ಈ ಕೇಸ್ಗೆ ಸಂಬಂಧಪಟ್ಟಂತ, ಕೊಲೆಗೆ ಸಂಬಂಧಪಟ್ಟಂತ, ಅತ್ಯಾಚಾರಕ್ಕೆ ಸಂಬಂಧಪಟ್ಟಂತ ಅವ್ರ ಮೊಬೈಲ್ನೇ ಸೀಸ್ ಮಾಡ್ಕೊಳ್ಳಿ. ನಿಮ್ಗೆ ನೂರಾರು ಎವಿಡೆನ್ಸ್ ಅವ್ರ ಮೊಬೈಲಲ್ಲಿ ಸಿಗುತ್ತೆ. And this is a level of intelligence we have worked. ರಾಜ್ಯ ಸರ್ಕಾರಕ್ಕೆ SITಗೆ ಆಶ್ಚರ್ಯ ಆಗ್ಬೋದು. ಯಾಕೆ ಅಂತಂದ್ರೆ ನೂರಾರು ಜನ ಈ ವಿಡಿಯೋ ನೋಡ್ತಾ ಇದ್ದಾರೆ. ನಾವ್ಯಾರು ತಲಾಟೆಗಳಂತೂ ಅಲ್ಲ, ನಾವ್ಯಾರು ಹುಚ್ಚಿಡಿದಿರೋರು ಅಲ್ಲ. ಎಷ್ಟೋ ಜನ ನಾನಲ್ಲಿ ಧ್ಯಾನದ ವಿಡಿಯೋ ಹಾಕಿದಾಗ ಇವನೊಬ್ಬ ಹುಚ್ಚ ಅಂತಂದ್ರು. ಖಂಡಿತ ಕೆಟ್ಟ ಕೆಲಸ ಮಾಡಿದ್ರೆ ನಾನು ಹುಚ್ಚಾನೆ, ಒಳ್ಳೆ ಕೆಲಸ ಮಾಡೋರ್ಗೆ ನಾನು ಹುಚ್ಚರು doctor. If you think you are mad, I am your dad. If you think you are mad, I repeat, if you think you are mad, I am your dad. ಹತ್ಯಾಕಾಂಡದ ಎಲ್ಲ ಸೇಫ್ ಆಗಿದೆ, ಎಂಟೈರ್ ಎವಿಡೆನ್ಸ್ ಸೇಫ್ ಆಗಿದೆ. ಓಕೆ, ದಣಿಗಳು ಡೆಸ್ಟ್ರಾಯ್ ಮಾಡ್ತಾರಂತ SITಗೆ ಭಯ ಇದೆಯಾ? Don't worry. ನಿಮಗೆ ನೀವೊಂದು ಮೊಬೈಲ್ನ, ಒಂದು ಅಫಿಷಿಯಲ್ ಮೊಬೈಲ್ನ ಅನೌನ್ಸ್ ಮಾಡಿ ಪ್ರೊಟೆಕ್ಷನ್ ಕೊಡ್ತೀವಿ ಅಂತ ಅಫಿಷಿಯಲ್ ಆಗಿ ಆದೇಶ ಮಾಡ್ಬೇಕು SIT. ಅವರೆಲ್ಲ ನಿಮ್ಗೆ ಹುಡ್ಕೊಂಬಂದು, ಅವ್ರು ಹುಡ್ಕೊಂಬರಲ್ರಿ, ನಿಮ್ಮ ಅಫಿಷಿಯಲ್ ಮೊಬೈಲ್ ನಂಬರ್ಗೆ ಎವಿಡೆನ್ಸ್ ಆಟೋಮೆಟಿಕ್ ಆಗಿ ಬರುತ್ತೆ. ಇನ್ನೇನ್ ಬೇಕು? ಒಂದೇ ಒಂದು ನಿಯತ್ತೇನು ಅಂತಂದ್ರೆ, ನಿಯತ್ತಾಗಿರೋ ವ್ಯಕ್ತಿನ ಆ ಮೊಬೈಲ್ನ ಸರ್ಕಾರದ ಕಡೆಯಿಂದ ಹ್ಯಾಂಡ್ಲ್ ಮಾಡಬೇಕು. ಆ ಡೆಪಾಸಿಟರ್ಸ್, ಆ ಇನ್ಫಾರ್ಮರ್ ಡೀಟೇಲ್ಸ್ ಅನ್ನ ಸೀಕ್ರೆಟ್ ಆಗಿ ಇಡಬೇಕು, ಅವ್ರಿಗೆ ಪ್ರೊಟೆಕ್ಷನ್ ಕೊಡಬೇಕು. ಸಾಧ್ಯವಾದ್ರೆ ಅವ್ರಿಗೊಂಚೂರು ಬಹುಮಾನನೂ ಕೊಡಿ. 100% ಗೌರ್ಮೆಂಟ್ ಮೊಬೈಲ್ಗೆ ಬಂದೆಲ್ಲ ಬೀಳುತ್ತೆ. ನೀವು SIT form ಮಾಡಿರೋದು ತನಿಖೆ ಮಾಡೋಕೋ ಅಥವಾ ಕಾಂಗ್ರೆಸ್ ಸರ್ಕಾರದ ಡ್ಯಾಮೇಜ್ ಆಗ್ತಾ ಇದೆಯಲ್ಲ ಅದನ್ನ ಬಚಾವಾಗಕ್ಕೋ ನನಗಂತೂ ಗೊತ್ತಿಲ್ಲ. ಒಂದಂತೂ ನಿಜ, SIT ಮಾಡಿದಿರಾ, ತನಿಖೆಯನ್ನ ಸಂಪೂರ್ಣ ಮಾಡೋದು ಜನಗಳ ಜವಾಬ್ದಾರಿ. 6 ಕೋಟಿ ಕನ್ನಡಿಗರು ಇಂಟು 2 ಕಣ್ಣು ಅಂತಂದ್ರೆ 12 ಕೋಟಿ ಕಣ್ಣು ಸರ್ಕಾರನ SIT ನ ವಾಚ್ ಮಾಡ್ತಾ ಇದೆ. Just keep it in mind. 12 ಕೋಟಿ ಕಣ್ಣುಗಳು, 6 ಕೋಟಿ ಕನ್ನಡಿಗರ ಮನಸ್ಸು, ಅವರು ನಿಮ್ಮನ್ನ ವಾಚ್ ಮಾಡ್ತಾವ್ರೆ. Whether they want or not, but they are watching. Congress ಸರ್ಕಾರ ತುಂಬಾ ಜವಾಬ್ದಾರಿಯಿಂದ SIT ನ ನಡೆಸಬೇಕಾಗುತ್ತೆ. ಯಾಕಂತಂದ್ರೆ SIT ಮಾಡೋಕ್ಕಿಂತ ಮುಂಚೆನೆ ಸಾಕಷ್ಟು ಕೆಲಸ ಆಗೋಗಿದೆ. SIT ಬರೀ ಸೀಲು ಸಿಗ್ನೇಚರ್ ಹಾಕಿರೋ ಮಟ್ಟಕ್ಕೆ ಆ ಎಕ್ಸ್ಕವೇಷನ್ ಮಾಡಬೇಕು. ನಿಮ್ಮ ಒಂದು ಅಫಿಷಿಯಲ್ ನಂಬರ್ನ ಅನೌನ್ಸ್ ಮಾಡಿ, ನಿಮ್ಗೆ ನೂರಾರು ಕಂಪ್ಲೇಂಟ್ಸು ಅದಕ್ಕೆ ಬರುತ್ತೆ. ಆಮೇಲೆ ಯಾರು ಬರಕ್ಕಾಗಲ್ಲ ಅವ್ರಿಗೆ ಹೇಳಿ ನಾವೇ ಬರ್ತೀವಿ ಅಂತ. ಯಾಕಂದ್ರೆ ಎಷ್ಟೋ ಜನ ಕಂಪ್ಲೇಂಟ್ಸು ಬರಕ್ಕೆ ಭಯ ಬೀಳ್ತಾರೆ ಧರ್ಮಸ್ಥಳಕ್ಕೆ. ಸೊ ಧರ್ಮಸ್ಥಳದಿಂದ ಹೊರಗಡೆ ನೀವು ಕಂಪ್ಲೇಂಟ್ ಒಂದು ಕಂಟ್ರೋಲ್ ರೂಮ್ ಅನ್ನ, ಒಂದು ಸೆಂಟ್ರಲೈಸ್ ಕಂಟ್ರೋಲ್ ರೂಮ್ ಅನ್ನ ಮಾಡಬೇಕಾಗತ್ತೆ. ಅಲ್ಲ, ನ್ಯಾಯಯುತವಾಗಿ ನೀವು ಕೆಲಸ ಮಾಡ್ತೀವಿ ಅಂತ ಏನಾದ್ರೂ ಸರ್ಕಾರ SIT ಅಂದ್ಕೊಂಡಿದ್ರೆ, ಇಲ್ಲ ಮುಚ್ಚಾಕ್ಬೇಕು ಅಂತಿದ್ರೆ ನಿಮ್ ಕೆಲಸ ನೀವು ಮಾಡ್ಕೊಳ್ಳಿ, ಬಟ್ ಅದ್ರ ಬ್ಯಾಕಪ್ ಅಂತೂ ಇದೆ. ಆ ಮಂಗಳೂರು SP ಹೇಳ್ತಾ ಇದ್ದ, ನೀವೇ ಮೊಬೈಲ್ ಹಾಕೊಂಡು ತನಿಖೆ ಮಾಡೋದು, ನೀವೇ ಯಾರ ಹೆಸರು ಹೇಳೋದು, ನೀವೇ ಇನ್ವೆಸ್ಟಿಗೇಷನ್ ಮಾಡೋದು, ನೀವೇ ಶಿಕ್ಷೆ ಕೊಟ್ಬಿಡ್ತೀರಂತ. ಇನ್ನೇನ್ ಗುರು, ನೀವು ಮೌನವಾಗಿ ಕೂತ್ಕೊಂಡ್ರೆ ಒಳ್ಳೆ ಡಾಲಿ ಬೇಬಿ ತರ, ಮಾಡೆಲ್ ಡಾಲಿ ಬೇಬಿ ತರ ಈ ತರ ಕೂತ್ಕೊಂಡ್ರೆ ನಾವೇನ್ ಮಾಡ್ಬೇಕು ಗುರು? ಸೊ ನಾವು ತನಿಖೆ ಮಾಡ್ಲೇಬೇಕಲ್ಲ ಗುರು. ನಮ್ ತನಿಖೆ ಮಾಡಬೇಡ ಅಂತ ಹೇಳಕ್ಕೆ ನಿಮ್ಗೆ ಅಧಿಕಾರನೇ ಇಲ್ಲ. ಯಾಕಂದ್ರೆ we all are work. ನಾವ್ ಯಾರು ದಣಿಗಳ ಹತ್ರ ಬ್ರೀಫ್ ಕೇಸ್ ಅಂತ ಇಸ್ಕೊಂಬರಕ್ ಹೋಗಿಲ್ಲ. ಯಾರ್ಯಾರು ಇಸ್ಕೊಂಬೇಕು, ಯಾರ್ಯಾರು ಇಸ್ಕೊಂಬಂದ್ರು, ಎಲ್ಲೆಲ್ಲಿ ದುಡ್ಡು ಬಂತು, ಅದು ಕೂಡ ಡೀಟೇಲ್ಸ್ ಇದೆ, ವಿತ್ ಎವಿಡೆನ್ಸ್ ಮಡಗಿದೀವಿ. ನೀವೇನ್ ಅನ್ಕೊಂಡಿದ್ದೀರಾ? ನಿಮ್ಮೊಬ್ಬರಿಗೇನಾ ತನಿಖೆ ಮಾಡಕ್ ಬರೋದು? ಅದು ಕೂಡ ಇದೆ. ಸಮಯ ಬಂದಾಗ ಕಾಂಗ್ರೆಸ್ ಸರ್ಕಾರ ನಿಯತ್ತಾಗಿ SIT ಕೈಲಿ ತನಿಖೆ ಮಾಡಿಸಿದ್ರೆ ನಿಮ್ಗೆ ಯಾವುದೇ ತೊಂದರೆ ಇರಲ್ಲ, ನಿಮ್ಗೆ ಯಾರ ಹೆಸರು ಆಚೆ ಬರಲ್ಲ. ನೀವೇನಾದ್ರೂ ಹುಚ್ಚಾಟ ಮೆರೆಯಕ್ ಹೋದ್ರೆ, ಇವಾಗ್ಲೂ ದಣಿಗಳಿಗೆ SIT ಮಾಡಿದೀವಿ, ಕಣ್ಣೊರೆಸ್ತೀವಿ, ಅಫಿಷಿಯಲ್ ಆಗಿ ಮುಚ್ಚಾಕ್ತೀವಿ ಕೇಸ್ ಅಂತ ಅನ್ಕೊಂಡ್ರೆ ಒಂದು ದೊಡ್ಡ ವ್ಯಾಲ್ಕೆನೋ ಕಾದಿದೆ ನಿಮ್ಗೆ. ನಿಮ್ ಯಾರ ಹೆಸರು ಹೇಳಲ್ಲ. ನೀವು ದುಡ್ಡು ಇಸ್ಕೊಂತೀರಾ, ಈಗಲೂ ಇಸ್ಕೊಳ್ಳಿ, ಬಟ್ SIT ನಿಯತ್ತ ಕೆಲಸ ಮಾಡಿ. ಇವಾಗ್ಲೂ ಹೇಳ್ತೀನಿ, ಕಾಂಗ್ರೆಸ್ ಸರ್ಕಾರದಲ್ಲಿ ಇರುವಂತ ಬ್ರೋಕರ್ಗಳಿಗೆ ಹೇಳ್ತಾ ಇದ್ದೀನಿ, ದುಡ್ಡು ಬೇಕಾದ್ರೆ ಎಷ್ಟು ಬೇಕಾದ್ರೆ ಇಸ್ಕೊಳ್ಳಿ, ಆ ಮುಂಡೆ ಹೊತ್ತ ದುಡ್ಡು ಖಾಲಿ ಆಗ್ಲಿ, ಅಟ್ಲೀಸ್ಟ್ ಆ ದುಡ್ಡು ಹೊರಗಡೆ ಆದ್ರೂ ನಿಮ್ಗಾರು ಬರ್ಲಿ. ಮಾಧ್ಯಮಗಳು ಅಷ್ಟೇನೆ, ಎಷ್ಟು ಕೊಡ್ತಾರೋ ಇಸ್ಕೊಳ್ಳಿ ಸರ್, ಒಂದ್ ದಿವಸ ಓಡಿಸ್ತೀವಿ, ನಾಳೆಯಿಂದ ಮುಚ್ಚಾಕ್ತಿವಿ, ನಾಳೆಯಿಂದ ಓಡಿಸಲ್ಲ ಅಂತ ಎಷ್ಟು ಕೋಟಿ ಬೇಕಾದ್ರೆ ಇಸ್ಕೊಳ್ಳಿ. ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಅವ್ರ ಹತ್ರ ಇರೋ ಸ್ಟ್ರೆಂತ್ ಏನು ಅಂತಂದ್ರೆ, ಒಂದು ಮುಖವಾಡ, ಧರ್ಮದ ಮುಖವಾಡ, ಎರಡನೇದು ದುಡ್ಡು. ಲಕ್ಷಾಂತರ ಕೋಟಿ ದುಡ್ಡಿದೆ, ಇಸ್ಕೊಳ್ಳಿ, ಅದೆಲ್ಲ ಜನಗಳ ದುಡ್ಡೆ. ಆಮೇಲೆ ಬಡ್ಡಿಗೆ ಇಸ್ಕೊಂಡ್ರವ್ರು ಯಾರು ಕಟ್ಟಕ್ ಹೋಗ್ಬೇಡಿ ಸದ್ಯಕ್ಕೆ, ಯಾಕಂದ್ರೆ ಅಕೌಂಟ್ ಎಲ್ಲ ಫ್ರೀಸ್ ಆಗುತ್ತೆ. ನೀವ್ ಯಾರು ಕಟ್ಟಕ್ ಹೋಗ್ಬೇಡಿ. ಎಲ್ಲ ಮನಿ ಲಾಂಡ್ರಿಂಗ್ ಆಕ್ಟ್ ಅಲ್ಲಿ ED ಕೈಯಲ್ಲಿ, DRI ಕೈಯಲ್ಲಿ ಸೀಸ್ ಮಾಡಿಸ್ತೀನಿ, ನಮ್ಮ ಟೀಮ್ ಸೀಸ್ ಮಾಡಿಸುತ್ತೆ. Okay, anyhow, whatever it is there, we are working in the public interest and this case has to go to logical conclusion. Public awareness ಅನ್ನ, ಅಂದ್ರೆ ಒಂದು ಕೇಸಿನ ಅವೇರ್ನೆಸ್ ಅನ್ನ ಒಬ್ಬ ವ್ಯಕ್ತಿ, ಒಬ್ಬ ಕಾನೂನನ್ನ ಪರಿಣಿತರನ್ನು ಯಾವ ಲೆವೆಲ್ಗೆ ಲಾಜಿಕಲ್ ತಗೊಂಡೋಗ್ಬೋದು ಅಂತ ಇಡೀ ಸರ್ಕಾರ, 224 MLA, MPಗಳು, 3 ಪಕ್ಷಗಳು, ಮಾಧ್ಯಮಗಳು ಒಟ್ಟಾಗಿ ನಿಂತರು. ನಿಮ್ಮ ತಾಕತ್ ಮುಂದೆ, ನನ್ನ ನಾಯಕತ್ವದ ಮುಂದೆ ಅಳ್ಳಾಡೋಗ್ಬಿಟ್ರು. 6 ಕೋಟಿ ಕನ್ನಡಿಗರ ಮುಂದೆ ಮೂರು ಪಕ್ಷಗಳು ಮಣ್ಣು ತಿಂತು. ಮೊದಲ ಬಾರಿ ಮೂರು ಪಕ್ಷಗಳು ಬಾಯಿ ಮುಚ್ಕೊಂಡಿವೆ. ಮೊದಲ ಬಾರಿ ಮೂರು ಪಕ್ಷಗಳು ಬಾಯಿ ಮುಚ್ಕೊಂಡಿರುವಂಥದ್ದು ಧರ್ಮಸ್ಥಳ ಹತ್ಯಾಕಾಂಡ ಪ್ರಸಂಗದಲ್ಲಿ. ಯಾಕೆ ತಪ್ಪು ಮಾಡಿದ್ದಾರೆ? ಯಾಕೆ ದಣಿಗಳ ಹತ್ರ ಬ್ರೀಫ್ ಕೇಸ್ ಇಸ್ಕೊಂಡಿದ್ದಾರೆ? ಯಾಕೆ ಅವರೇ ಅವನನ್ನ ರಾಜ್ಯಸಭಾ ಮೆಂಬರ್ ಮಾಡವ್ರೆ? ಯಾಕೆ ಅವ್ರ ಹತ್ರ ಇಂದ ಪೇಮೆಂಟ್ ಬರ್ತದೆ? ಯಾಕೆ ಕಾಲಿಗೆ ಬಿದ್ದವ್ರೆ? ಓ, ಕಾಲಿಗೆ ಬಿದ್ದವ್ರೆ, ತಪ್ಪೇನಿಲ್ಲ ರೀ. ದೊಡ್ಡವ್ರಿಗೆ, ಬುದ್ಧಿವಂತರಿಗೆ ಕಾಲಿಗೆ ಬೀಳ್ಲಿ, ತಪ್ಪೇನಿಲ್ಲ. ಕೊಲೆಗಾರರಿಗೆ, ರೇಪಿಸ್ಟ್ಗಳಿಗೆ, ಮುಖವಾಡ ಹಾಕೊಂಡ್ರ ಕಾಲಿಗೆ ಬಿದ್ದು ಅವ್ರು ನಿಮ್ಮನ್ನು ಬಳಸ್ಕೊಂತವ್ರೆ ಅಂತಂದ್ರೆ ನೀವೆಂತ ದಡ್ರು?
ನೆನ್ನೆ ಇವತ್ತು ಬೆಳಗ್ಗೆ ಆತ್ಮಗಳೆಲ್ಲ ಬಂದಿತ್ತು, ಫುಲ್ ಖುಷಿ ಆಗ್ಬಿಟ್ಟವ್ರೆ. ಸಿದ್ದಣ್ಣಂಗೆ ಒಂದು ದೊಡ್ಡ ಸಲ್ಯೂಟ್ ಅಂತೆ. ಆಮೇಲೆ ಇನ್ಮೇಲೆ ನಾವು ಯಾರೂ ಯಾರಿಗೂ ತೊಂದರೆ ಕೊಡಲ್ಲ, ಯಾಕಂದ್ರೆ SIT form ಆಗಿದೆ ಅಂತಂದ್ರು. ಆಮೇಲೆ SIT ಅವ್ರಿಗೆ ತೊಂದರೆ ಗಿಂದ್ರೆ ಕೊಟ್ಬಿಟ್ಟಿರ ಅಂತ, ಇಲ್ಲ ಇಲ್ಲ, ಆತ್ಮಗಳೆಲ್ಲ ಫುಲ್ ಖುಷಿ ಆಗ್ಬಿಟ್ಟೆ, ಫುಲ್ ಪಾರ್ಟಿ ಮಾಡ್ತಾವೆ ಆತ್ಮಗಳು. ಬೆಳಗ್ಗೆ ಸುತ್ತೋರ್ದಿದ್ವು ಒಂದಷ್ಟು ಆತ್ಮಗಳು ಧ್ಯಾನದಲ್ಲಿ ಬೆಳಗ್ಗೆ ಸುತ್ತೋರ್ದಿದ್ವು. ತಮಾಷೆನೇ ಅನ್ಕೊಳ್ಳಿ, ನಂಬರೇ ನಂಬೋದು, ಬಿಟ್ರೆ ಬಿಡ್ಬೋದು. ಆತ್ಮಗಳು ತೃಪ್ತರಾಗಿದ್ದಾರೆ. ಬಟ್ ಆತ್ಮಗಳಿಗೆ ತಪ್ಪು ಮಾಡೋರಿಗೆ ಶಿಕ್ಷೆ ಆಗ್ಬೇಕು. ಆವಾಗ ಈ ಪ್ರಪಂಚದಿಂದ ಒಟ್ಟೋಗುತ್ತೆ ಆತ್ಮಗಳು. ಆತ್ಮ is a form of energy. ನಮ್ಮ ಸೈನ್ಸ್ ಅಲ್ಲಿ ಇದೆಯಲ್ಲ, energy can be neither created not destroyed ಅಂತ. 100% ಆತ್ಮ is a form of energy, and that energy if goes out of the body, the body becomes dead body. ಅದಿದ್ದಾಗ it is a human body or the living body ಅಂತ ಹೇಳ್ಬೋದು. ಸಿ, ಸೈಂಟಿಫಿಕಲಿ ಮಾತಾಡ್ತೀನಿ, ನನಗೆ ಬೂಟ ಅಡಿಕೆ ಮಾಟ ಮಂತ್ರ ಅವೆಲ್ಲ ನನಗೆ ಗೊತ್ತಿಲ್ಲ. Whatever it is there, ಏನೋ we want justice in this. ಈ ಒಂದು ಪ್ರಕರಣದಲ್ಲಿ ನಮಗೆ ನ್ಯಾಯ ಬೇಕೇ ಬೇಕು. ನಾವೆಲ್ಲ ಪಣೆ ತೊಟ್ಟೆ. ಆಮೇಲೆ ಈ ಕೇಸ್ಗೆ ನಿಮಗೆ ಗೊತ್ತಿಲ್ಲ, ಒಂದು 5,000ಕ್ಕೂ ಹೆಚ್ಚು ಅಡ್ವೊಕೇಟ್ಸು ಬ್ಯಾಕ್ಗ್ರೌಂಡ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಸಂಜೆ 5 ಗಂಟೆಗೆ KR circle ಅಲ್ಲಿ ಅಲ್ಯೂಮಿನಿ ಅಸೋಸಿಯೇಷನ್ ಹಾಲ್ ಅಲ್ಲಿ ಎಲ್ಲರೂ ಸೇರ್ತಾ ಇದ್ದಾರೆ. ನಿವೃತ್ತ ಜಡ್ಜ್ಗಳು, ಅಡ್ವೊಕೇಟ್ಸ್ ಫ್ರಮ್ ಆಲ್ ಪಾರ್ಟಿ, ಮೂರು ಪಾರ್ಟಿ ಅಡ್ವೊಕೇಟ್ಸ್ಗಳು ಕೂಡ ಒಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದೇ ಹೇಳದ್ನಲ್ಲ, ಒಂದ್ಸತಿ ಅಡ್ವೊಕೇಟ್ಗಳ ಗುಂಪು, ನಾನೊಂದು ಭಾಷಣದಲ್ಲಿ ಹೇಳಿದ್ದೆ, ಈ ಕರೆಕೋಟು ಹುಲಿಗಳು ಇರೋವರೆಗೂ ನಿಮ್ಮನ್ನು ಯಾರೂ ಮುಟ್ಟಕ್ಕಾಗಲ್ಲ. ಅದು ಖಂಡಿತ. ನಾನು 2019-20ರಲ್ಲಿ CANRC ನಲ್ಲಿ ನಮ್ಮ ಮುಸ್ಲಿಂ ಹೆಣ್ಮಕ್ಳು ಗಂಡ್ಮಕ್ಳು ಅಣ್ತಮ್ಮಂದ್ರಿಗೆ ಅವ್ರ ಪರವಾಗಿ ನಾವು ಬೀದಿಗಿಳಿದು, ನಾನು, ರಂಗನಾಥ್, ಸಾವಿರಾರು ಅಡ್ವೊಕೇಟ್ಗಳು, ಬಾಲನ್ ಸಾರು, ದ್ವಾರಕನಾಥ್ ಸಾರು ಎಲ್ಲರೂ ಸೇರ್ಕೊಂಡು 19ರಲ್ಲಿ 20ರಲ್ಲಿ ಮೊದಲು ಆ ಪ್ರೊಟೆಸ್ಟ್ಗೆ ಕಾಲಿಟ್ಟಿದ್ದೆ ದ್ವಾರಕನಾಥ್ ಸರ್. ಯೂನಿಫಾರ್ಮ್ ಹಾಕೊಂಡು <laughs> ಬ್ಯಾಂಡ್ ಎಲ್ಲ ಹಾಕೊಂಡು, ಸರ್ ಏನಕ್ಕೆ ಸರ್ ಬ್ಯಾಂಡ್ ಅಂದ್ರೆ, ಜಗದೀಶ್ ಯಾರನ್ನ ಒಳಗಿಡ್ಬಿಟ್ರೆ ಅಡ್ವೊಕೇಟ್ ಅಂತ ಯಾರನ್ನ ಸರ್ ಏನಾಗಲ್ಲ ಬನ್ನಿ ಸರ್ ಅಂತ. ಪಾಪ, see this is a way. ಇವರೆಲ್ಲ ನಮ್ಮ ಈ ದ್ವಾರಕನಾಥ್ ಅವರೆಲ್ಲ ಇದಾರಲ್ಲ, CS Dwarakanath ಇವೆಲ್ಲ ಸಮಾಜಕ್ಕೆ ಆಸ್ತಿ ಇದ್ದಂಗೆ. ಗೋಪಾಲ್ ಗೌಡ್ರನ್ನ ಬಳಸ್ಕೊಬೇಕ್ರಿ. I expected, ನನ್ಗೇನ್ ಗೋಪಾಲ್ ಗೌಡ್ರು ನೆಂಟ್ರೇನಲ್ಲ ಅಥವಾ ನನ್ ಜಾತಿ ಪ್ರೇಮನೂ ಇಲ್ಲ, but being a retired judge ಬೀದಿಗೆ ಬರ್ತಾರೆ ಅಂತಂದ್ರೆ ಆ ವ್ಯಕ್ತಿಯನ್ನ, ರಿಟೈರ್ಡ್ ಜಡ್ಜನ್ನ ಈ SITಗೆ ಮಾನಿಟರ್, SITಗೆ ಚೀಫ್ ಆಗಿ ಮಾಡಿ ಅವರ ಅಬ್ಸರ್ವೇಷನ್ ಇದನ್ನು ಮಾಡಿದ್ರೆ ಖಂಡಿತವಾಗಿ ಜನರ ನಂಬಿಕೆ ಇನ್ನೂ ಜಾಸ್ತಿ ಆಗ್ತಾ ಇತ್ತು. ಕಾಂಗ್ರೆಸ್ ಅವರು ಕಾಟಾಚಾರಕ್ಕೆ SIT ಮಾಡಿದಾರಂತನೂ ಗೊತ್ತು ನಮ್ಗೆ. ಬಟ್ ಆದರೆ ಈ ಕಾಟಾಚಾರದ SIT ಖಂಡಿತವಾಗಿ ನಾವ್ಯಾರು ಕೂಡ ನಿಮ್ಮನ್ನ ಹೇಳದ್ನಲ್ಲ, 6 ಕೋಟಿ, 6 ಕೋಟಿ ಕನ್ನಡಿಗರ 12 ಕೋಟಿ ಕಣ್ಣುಗಳು SIT ಮೇಲೆ ಇದೆ. ನಾನೊಬ್ಬನೇ ಅಲ್ಲ. ನಾನೇನ್ ದೊಡ್ಡ ಜೇಮ್ಸ್ ಬಾಂಡ್ ಅಂತ ನಾನು ಎಲ್ಲೂ ಹೇಳಲ್ಲ. ಬಿಟ್ಟಾಕು, ಜನಗಳನ್ನ ಎಬ್ಬರಿಸಿದ್ದೀನಿ. I have brought the people's attention on this SIT. I have brought the people's attention on this ಹತ್ಯಾಕಾಂಡ. ನನ್ನ ಕೆಲಸ ಏನ್ ಗೊತ್ತಾ? ಜನರ ಮೈಂಡು ಫೋಕಸ್ ಈ ಹತ್ಯಾಕಾಂಡದ ಮೇಲೆ ಬರಬೇಕು. ಬಂದ್ಬಿಟ್ಟಿದೆ. I am successful. ಈ ಕೇಸ್ ನಾನು ಗೆದ್ದಿದ್ದೀನಿ. ನಾನು already I won this case. Whether you believe it or not, I won this case, okay? And I know to play the mind games. ನನಗೆ ಮೈಂಡ್ ಗೇಮ್ಸ್ ಆಡಕ್ ಗೊತ್ತಿದೆ. ಅದು ಒಳ್ಳೇದಕ್ಕೋಸ್ಕರ. ನನ್ನ ಸ್ವಾರ್ಥ ಏನೂ ಇಲ್ಲ. ನೆನ್ನೆ ರಾಯಲ್ಸ್ ರಾಯ್ಸ್ದು ವಿಡಿಯೋ, ರಾಯಲ್ಸ್ ರಾಯ್ಸ್ದು ಫೋಟೋ ಹಾಕಿದೆ. ಒಂದಷ್ಟು ಜನ ಹಾಕಿದ್ರು, ಬ್ರೀಫ್ ಕೇಸ್ ಬಂತ ಅಂತ. ಎಷ್ಟು ಕೊಡ್ಸಿದ್ದೀರಪ್ಪ? ನಿಯತ್ತ ಕೆಲಸ ಮಾಡಿದಕ್ಕೆ ಕೆಲವು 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 ಹುಳುಗಳು ಆ ಸ್ಟೇಟ್ಮೆಂಟ್ ಹಾಕ್ತಾರೆ ಅಂತ. ರಾಯಲ್ಸ್ ರಾಯ್ಸ್ ಅನ್ನ ಡಜನ್ ಗಟ್ಲೆ ನಿಲ್ಸೋ ಕೆಪಾಸಿಟಿ ನಮ್ ದೊಡ್ಡವ್ರು ಮಾಡಿಟ್ಟಿದ್ದಾರೆ. ನಮ್ಮ ತಂದೆ ತಾಯಿ, ನಮ್ಮ ಅಜ್ಜಿ ತಾತ ಮಾಡಿಟ್ಟಿದ್ದಾರೆ. ನಾನ್ ಮಾಡಿಟ್ಟಿದ್ದೀನಿ. ಅಂತ ರಾಯಲ್ಸ್ ರಾಯ್ಸ್ ನ ಡಜನ್ ಬೇಕಾದ್ರೆ ಒಂದ್ಸತಿ ನಿಲ್ಲಿಸ್ತೀನಿ. ಬಟ್ ಕೊಡಲ್ಲ ಅವರು. ರಾಯಲ್ಸ್ ರಾಯ್ಸ್ ತಗೊಳ್ಬೇಕಾದ್ರೆ 2 ವರ್ಷ ಆಗುತ್ತೆ. ಆರ್ಡರ್ ಪ್ಲೇಸ್ ಮಾಡಿ ತಗೊಳಕ್ಕೆ 2 ವರ್ಷ ಬೇಕು. ಸೆಕೆಂಡ್ ಹ್ಯಾಂಡ್ ಸಿಗುತ್ತೆ ನಿಮ್ಗೆ. ಹೊಸ ರಾಯಲ್ಸ್ ರಾಯ್ಸ್ ಬೇಕು ಅಂತ ನಿಮ್ಗೊಂದು ಅಟ್ಲೀಸ್ಟ್ ಒಂದು 6 ತಿಂಗಳಂದ್ರೂ ಆಗೇ ಆಗುತ್ತೆ. ಅಲ್ಲ, ಪ್ರೈವೇಟ್ ಜೆಟ್ ತಗೊಬೇಕು ಅಂತಿರುವಂತ ವ್ಯಕ್ತಿಗೆ ರಾಯಲ್ಸ್ ರಾಯ್ಸ್ ಯಾವ ದೊಡ್ಡ ವಿಚಾರ ಅಲ್ಲ. ಬಟ್ ಯಾರ ಹತ್ರ ಬ್ರೀಫ್ ಕೇಸ್ ಅಂತ ತಗೊಂತಾ ಇಲ್ಲ. ನಾನು ಹೇಳ್ತಿರೋದು ಅಂತಂದ್ರೆ, ಸಮಾಜಕ್ಕೆ ಕೆಲಸ ಮಾಡಿನೂ ಕೂಡ ಸೌಕರ್ಯವಾಗಿ ಶ್ರೀಮಂತಿಕೆಯಿಂದ ಬದುಕ್ಬೋದು, ಸ್ವಚ್ಛವಾಗಿ ಬದುಕ್ಬೋದು, ಚೆನ್ನಾಗಿ ಬದುಕ್ಬೋದು, ಸ್ಮೈಲಿಂದ ಬದುಕ್ಬೋದು, ಖುಷಿಯಿಂದ ಬದುಕ್ಬೋದು ಅಂತ ನಾನೊಂದು ನಿದರ್ಶನ ಕೊಡ್ತಾ ಇದ್ದೀನಿ.
ಸುದ್ದಿ 18, ಸದಾ ನಿಮ್ಮೊಂದಿಗೆ.